ಇಲ್ಲೇ ಸಾಯಂಕಾಲ ನಮಗೆ ಒಂದು ಫೋನ್ ಮುಖಾಂತರ ಗೊತ್ತಾಗುತ್ತೆ, ಈ ರೀತಿ ಒಂದು ಮರ್ಡರ್ಸ್ ಆಗಿದ್ದಾವೆ ಅಂತ ತಿಳ್ಕೊಂಡ್ಬಿಟ್ಟು ನಮಗೆ ಫೋನ್ ಬಂದಿದೆ. ಆ ಬೇಸಿಸ್ ಮೇಲೆ ಇಮಿಡಿಯೇಟ್ ಆಗಿ ನಮ್ಮ ಆಫೀಸರ್ಸ್ ಬರ್ತಾರೆ. ನಾವು ಎಲ್ಲರೂ ಕೂಡ ಬಂದಿದ್ದೀವಿ. ತಿಳ್ಕೊಂಡಿದ್ದು ಮೇಲೆಲ್ಲ ಸ್ಪಾಟೆಲ್ಲ ವಿಸಿಟ್ ಮಾಡಿ ನೋಡಿದಾಗ ಗೊತ್ತಾಗಿದೆ ಏನಂತಾರೆ, ಟೋಟಲ್ ಮೂರು ವ್ಯಕ್ತಿಗಳದ್ದು ಡೆತ್ ಆಗಿದೆ.
ಹೊಟ್ಟೆಪಾಡಿಗಾಗಿ ದೂರದ ಬಿಹಾರನಿಂದ ಬಂದಿದ್ದಂತ ಕೂಲಿ ಕಾರ್ಮಿಕರು ಹೋಳಿ ಹಬ್ಬದ ಪಾರ್ಟಿಗಾಗಿ ಒಂದೆಡೆ ಸೇರಿದ್ರು. ಬೆಳಗಿನಿಂದಲೂ ಕೂಡ ಹೋಳಿ ಹಬ್ಬದ ಪಾರ್ಟಿಯನ್ನ ಮಾಡಿದ್ರು. ಆ ನಂತರ ಸಂಜೆ ವೇಳೆಗೆ ಸಂಜೆ ವೇಳೆಗೆ ಮೃತನೋರ್ವ ಹಲ್ಲೆ ನಡೆಸಿದಂತವನ ತಂಗಿಯ ಜೊತೆ ಮಾತನಾಡಿದ್ದೇ ಈ ಒಂದು ತ್ರಿಬಲ್ ಮರ್ಡರ್ಗೆ ಕಾರಣವಾಯ್ತಾ? ಎಸ್ ಪಿ ಸಿ ಕೆ ಬಾಬಾರವರು ಆ ಒಂದು ಸುಳಿವನ್ನ ನೀಡಿದ್ರ? ಆಗಿದ್ದಲ್ಲಿ ಹೋಳಿ ಹಬ್ಬದಂದೇ ಮೃತ ಹಲ್ಲೆ ನಡೆಸಿದಂತವನ ತಂಗಿಯ ಜೊತೆ ಅಂತಹದ್ದೇನ್ ಮಾತನಾಡ್ದ ಎನ್ನುವಂಥದ್ದೇ ಕುತೂಹಲ. ಇದೀಗ ಹಲ್ಲೆ ನಡೆಸಿದಂತವರ ಪೈಕಿ ಓರ್ವರನ್ನ ವಶಕ್ಕೆ ಪಡ್ಕೊಳ್ಳಲಾಗಿದೆ, ಉಳಿದಂತವರು ಪರಾರಿಯಾಗಿದ್ದಾರೆ. ನಾಲ್ಕು ತಂಡಗಳನ್ನ ರಚಿಸಿ ಆ ಕೊಲೆಗಾರರನ್ನ ಹೆಡೆಮುರಿ ಕಟ್ಟಲು ಸರ್ಜಾಪುರ ಪೊಲೀಸ್ ಠಾಣಾ ವ್ಯಾಪ್ತಿಯ ಅಂದ್ರೆ ಆನೇಕಲ್ ಉಪವಿಭಾಗದ ನಾಲ್ಕು ಇನ್ಸ್ಪೆಕ್ಟರ್ಗಳಿಗೆ ಆ ಜವಾಬ್ದಾರಿಯನ್ನ ನೀಡಲಾಗಿದೆ. ಈ ತ್ರಿಬಲ್ ಮರ್ಡರ್ ಬಗ್ಗೆ ಎಸ್ ಪಿ ಸಿ ಕೆ ಬಾಬಾರವರು ನೀಡಿದ ಆ ಸಣ್ಣ ಸುಳಿವೇ ಇವರೆಲ್ಲರೂ ಕೂಡ ಕೊಲೆ ಆಗಲು ಕಾರಣವಾಯ್ತಾ? ಏನ್ ಹೇಳಿದ್ರು S P C K Baba, ನೋಡೋಣ ಬನ್ನಿ.
ಇಲ್ಲೇ ಸಾಯಂಕಾಲ ನಮಗೆ ಒಂದು ಫೋನ್ ಮುಖಾಂತರ ಗೊತ್ತಾಗುತ್ತೆ, ಈ ರೀತಿ ಒಂದು ಮರ್ಡರ್ಸ್ ಆಗಿದ್ದಾವೆ ಅಂತ ತಿಳ್ಕೊಂಡ್ಬಿಟ್ಟು ನಮಗೆ ಫೋನ್ ಬಂದಿದೆ. ಆ ಬೇಸಿಸ್ ಮೇಲೆ ಇಮಿಡಿಯೇಟ್ ಆಗಿ ನಮ್ಮ ಆಫೀಸರ್ಸ್ ಬರ್ತಾರೆ. ನಾವು ಎಲ್ಲರೂ ಕೂಡ ಬಂದಿದ್ದೀವಿ. ತಿಳ್ಕೊಂಡಿದ್ದು ಮೇಲೆಲ್ಲ ಸ್ಪಾಟೆಲ್ಲ ವಿಸಿಟ್ ಮಾಡಿ ನೋಡಿದಾಗ ಗೊತ್ತಾಗಿದೆ ಏನಂತಾರೆ, ಟೋಟಲ್ ಮೂರು ವ್ಯಕ್ತಿಗಳದ್ದು ಡೆತ್ ಆಗಿದೆ. ಬೇಸಿಕ್ಲಿ ಇವರು.